ಸುಮುಖ ಪ್ರೊಡಕ್ಷನ್ ಲಾಂಛನದಲ್ಲಿ ತಯಾರಾಗಿರುವಂತಹ ತುಡರ್ ತುಲು ಚಿತ್ರ ಜೂನ್ ಹದಿನಾಲ್ಕರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ ಎಂದು ಚಿತ್ರಕಥೆ ಸಂಭಾಷಣೆ ಮತ್ತು ಸಾಹಿತ್ಯ ಬರೆದ ಮೋಹನ್ ರಾಜ ತಿಳಿಸಿದ್ದಾರೆ ಮಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಚಿತ್ರ ಬಿಡುಗಡೆಯ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಇವರು ತುಡರ್ ಸಿನಿಮಾ ಈಗಾಗಲೇ ದೇಶ ವಿದೇಶದಲ್ಲಿ ಪ್ರೀಮಿಯರ್ ಶೋ ಪ್ರದರ್ಶನಗೊಂಡಿದ್ದು ಸಾರ್ವತ್ರಿಕ ಶ್ಲಾಘನೆ ದೊಡ್ಡ ಮಟ್ಟದಲ್ಲಿ ಲಭ್ಯವಾಗಿದೆ ಉತ್ತಮ ಚಿತ್ರಕಥೆಯನ್ನು ಒಳಗೊಂಡಿರುವಂತಹ ಸಿನಿಮಾ ಕುಟುಂಬ ವರ್ಗದವರನ್ನ ಅಧಿಕ ಮಟ್ಟದಲ್ಲಿ ಆಕರ್ಷಿಸಿದೆ ಇನ್ನು ಈ ಚಿತ್ರವು ಜೂನ್ ಹದಿನಾಲ್ಕರಂದು ಕರಾವಳಿಯಾದ್ಯಂತ ಬಿಡುಗಡೆಯಾಗಲಿದ್ದು ನಗರದ ರೂಪವಾಣಿ ಭಾರತ್ ಸಿನಿಮಾಸ್ ಪಿಪಿಆರ್ ಸಿನಿಪಾಲಿಸಿ ಸುರತ್ಕಲ್ನ ಸಿನಿ ಗ್ಯಾಲಕ್ಸಿ ಪಡುಬಿದ್ರೆಯ ಭಾರತ್ ಸಿನಿಮಾಸ್ ಹಾಗೇನೇ ಉಡುಪಿಯ ಕಲ್ಪನಾ ಭಾರತ್ ಸಿನಿಮಾಸ್ ಮಣಿಪಾಲದ ಐಕಾನ್ಸ್ ಭಾರತ್ ಸಿನಿಮಾಸ್ ಕಾರ್ಕಾಲದ ಪ್ಲಾನೆಟ್ ರಾಧಿಕಾ ಪುತ್ತೂರಿನ ಭಾರತ್ ಸಿನಿಮಾಸ್ ಬೆಳ್ತಂಗಡಿಯ ಭಾರತ್ ಸಿನಿಮಾಸ್ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಳ್ಳಲಿದೆ ಕರಾವಳಿಯ ಪ್ರೇಕ್ಷಕರು ಬಯಸುವಂತಹ ಚಿತ್ರವನ್ನ ನಿರ್ಮಿಸಿದ್ದೇವೆ ಪ್ರೇಕ್ಷಕರ ಸಹಕಾರ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗಲಿ ಎಂದು ಹೇಳಿದ್ರು ಸುದ್ದಿಗೋಷ್ಠಿಯಲ್ಲಿ ಚಿತ್ರ ನಿರ್ಮಾಪಕ ವಿಲ್ಸನ್ ರೆಬೊಲೊ ಸಹ ನಿರ್ಮಾಪಕರಾದ ಹರೀಶ್ ಶೆಟ್ಟಿ ವಿದ್ಯಾ ಸಂಪತ್ ನಿರ್ದೇಶಕರಾದ ತೇಜಸ್ ಪೂಜಾರಿ ಎಲ್ಟನ್ ಮಸ್ಕರಿನಸ್ ಚಿತ್ರನಟ ಸಿದ್ಧಾರ್ಥ ಯಶ್ ಶೆಟ್ಟಿ ಚಿತ್ರದ ಕಲಾನಾಯಕ ವಿಕಾಸ್ ಪುತ್ರನ್ ಚಿತ್ರದ ಹಂಚಿಕೆದಾರ ಸಚಿನ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು ಮೇ ತಿಂಗಳು ಟೂ ತೌಸಂಡ್ ತ್ರೀಯಲ್ಲಿ ಅಲ್ಲಿ ತ್ರೀಯಲ್ಲಿ ಸೊ ಆವಾಗ ನೀವು ಬಂದು ನಮ್ಮ ಚಿತ್ರ ಆರಂಭ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಧ್ಯಮದಲ್ಲಿ ಬಿತ್ತರಿಸಿ ಮಂಗಳೂರಿನ ಎಲ್ಲ ಜನತೆಗೆ ತುಡ ಚಿತ್ರ ಬರ್ತಾ ಇದೆ ಅನ್ನೋ ಒಂದು ವಿಷಯವನ್ನು ತಿಳಿಸಿಕೊಡುದು ನೀವು ಅದಕ್ಕೂ ಧನ್ಯವಾದ ಹೇಳ್ತಾ ಇದ್ದೀನಿ ಆ ಸಮಯದಲ್ಲಿ ಯಾರೋ ಪತ್ರಿಕರ್ ಪ್ರಶ್ನೆ ಕೇಳಿದ್ರು ಎಷ್ಟು ವರ್ಷ ಬೇಕಾಗತ್ತೆ ಯಾವಾಗ ಚಿತ್ರ ಬರ್ಬೋದು ಅಂತ ದೇವರ ದಯ ಇದ್ದರೆ ಒಂದು ವರ್ಷದಲ್ಲಿ ಆಗ್ಬಹುದು ಅಂತ ನಾವು ಹೇಳಿದ್ವಿ ಒಂದು ವರ್ಷದ ಪ್ರಾಜೆಕ್ಟನ್ನು ನಾವು ಇಟ್ಕೊಂಡಿದ್ದು ಬಹುಶಃ ದೇವರ ದಯೆ ಚೆನ್ನಾಗಿತ್ತು ನಿಮ್ಮೆಲ್ಲರ ಹಾರೈಕೆ ಹಿರಿಯರ ಆಶೀರ್ವಾದದಿಂದ ಸರಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಮೂರನೇ ತಾರೀಕಿಗೆ ನಾವು ಕಟೀಲ್ ದೇವರ ಎದುರಿಗೆ ಮುಹೂರ್ತ ಮಾಡಿದ್ದು ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಮೂರನೇ ತಾರೀಕಿಗೆ ಇದರ ಮೊದಲ ಪ್ರೀಮಿಯರ್ ಈ ಚಿತ್ರದ ಮೊದಲ ಪ್ರೀಮಿಯರ್ ಆದದ್ದು ಕತಾರ್ ಸರಿಯಾಗಿ ಒಂದು ವರ್ಷ ನಾವು ಚಿತ್ರ ಮಾಡಕ್ಕೆ ತಿಳ್ಕೊಂಡಿದ್ದೇವೆ ಇವತ್ತಿಗೆ ಈ ಚಿತ್ರ ಬಾನುಗಳಲ್ಲಿ ಪ್ರೀಮಿಯರ್ ಶೋಗಳನ್ನು ಕಂಡೇವೆ ದುಬೈ ಅಬುದಾಬಿ ಕತಾರ್ ಬಹರಿನ್ ಹಾಗೂ ಉಮಾನ್ ನಲ್ಲಿ ಪ್ರೀಮಿಯರ್ ಮಾಡಲಿಕ್ಕಿದ್ದೇವೆ ಒಳ್ಳೆಯ ಒಂದು ಅಭಿಪ್ರಾಯ ಜನರು ಅಲ್ಲಿ ನಿಲ್ಲಿಸಿದ್ದಾರೆ ಚಿತ್ರ ಚೆನ್ನಾಗಿ ಮಾಡಿಕೊಂಡಿದೆ ವಿಭಿನ್ನ ಶೈಲಿಯಲ್ಲಿದೆ ಅಂತ ಹೇಳಿದ್ದಾರೆ ನಮಗೆ ತುಂಬ ಖುಷಿಯಾಗಿದೆ ಅದೇ ಇಲ್ಲಿ ಮಂಗಳೂರಿನಲ್ಲಿ ನಾವು ಸುರತ್ಕಲಲ್ಲಿ ಉಡುಪಿ ಪಡುಬಿದ್ರಿ ಹಾಗೂ ಮಂಗಳೂರಿನ ಭಾರತ್ ಸಿನಿಮಾಗಳಲ್ಲಿ ಕೂಡ ನಾವು ಪ್ರೀಮಿಯರ್ ಶೋಗಳನ್ನು ಕಾಣಿಸಿದ್ದೇವೆ ಜನಭರಿತ ಹೌಸ್ಫುಲ್ ಪ್ರೀಮಿಯರ್ ಶೋ ನಡೆದಿದೆ ನೋಡಿದರೆಲ್ಲರೂ ಕೂಡ ಚಿತ್ರ ಬಹಳ ಚೆನ್ನಾಗಿದೆ ಕಥೆ ಚೆನ್ನಾಗಿದೆ ನಿರ್ದೇಶನ ಮಟ್ಟ ಹೆಚ್ಚಾಗಿದೆ ಎಲ್ಲ ಹಾಸ್ಯ ಆಗಲಿ ಅಥವಾ ಪ್ರೇಮ ಕಥೆ ಆಗಿ ಪ್ರತಿಯೊಂದು ರೀತಿಯ ಅಂಶಗಳು ಇದರಲ್ಲಿ ಇದೆ ಅಂತ ಹೇಳುವಾಗ ನಮ್ಗೆ ಎಲ್ರಿಗೂ ಬರುದು ಸಹಜ ಸೊ ಈ ಚಿತ್ರ ಜೂನ್ ಹದಿನಾಲ್ಕಕ್ಕೆ ಮಂಗಳೂರಿನಾದ್ಯಂತ ಬಿಡುಗಡೆ ಆಗಲಿದೆ ಹದಿನಾಲ್ಕು ತಾರೀಕು ಜೂನ್ ಹದಿನಾಲ್ಕಕ್ಕೆ ಇದರ ಬಗ್ಗೆ ನಾನು ತಾವು ಎಲ್ಲರಿಗೂ ತಿಳಿಸಬೇಕು ಅಂತ ಸೊ ಸ್ವಲ್ಪ ಕಡಿಮೆ ಆಗಿದೆ ಟ್ಯೂಸ್ಡೇ ಸ್ವಲ್ಪ ನನ್ನ ಸೊ ಸಾರಿ ಸಾರಿ ಸೊ ಕಥೆ ಬಗ್ಗೆ ಹೇಳ್ಬೇಕಾದ್ರೆ ನಾನು ಕಾಲೇಜಲ್ಲಿರುವಾಗಲೇ ಅಂದ್ರೆ ನಾನು ಲೆಕ್ಚರ್ ಆದಮೇಲೆ ನನ್ನ ಬಯಾಲಜಿ ಜೊತೆ ಈ ಎಕ್ಸ್ಟ್ರಾ ನೋಡ್ತಿದ್ದೆ ನಾನು ಡಾನ್ಸ್ ಕಲಿಸೋದಾಗಲಿ ಅಥವಾ ನಾಟಕಕ್ಕೆ ಕತೆ ಬರೆಯೋದು ಅಥವಾ ಇಡೀ ಕಾಲೇಜ್ ಡೇ ಡೇಸ್ ಬರೆಯುವಂಥ ಕೆಲಸ ಮಾಡ್ತಿದ್ದೆ ಸೊ ಸಿದ್ಧಾರ್ಥ್ ಸ್ಟೂಡೆಂಟ್ ಆಗಿರುವಾಗ ನನ್ನ ಜೊತೆ ಇದ್ದ ಅವನು ನನ್ನ ಶಿಷ್ಯ ಅವನು ಅವನು ಕಾಲೇಜ್ ಆದ್ಮೇಲೆ ಟು ಡೂ ಆರ್ಕಿಟೆಕ್ಚರ್ ಆವಾಗ ಕೂಡ ನನಗೆ ಅವರು ಕಾಲೇಜ್ ಡೇ ಸಹಾಯ ಮಾಡಲಿಕ್ಕೆ ಬರ್ತಿದ್ದ ಸೊ ನನ್ನ ಡಾನ್ಸ್ ಇದು ಸಾಂಗ್ಸ್ ಆಗಲಿ ಬ್ಯಾಕ್ ಗ್ರೌಂಡ್ ವಿಡಿಯೋ ಆಗಲಿ ಅದನ್ನೆಲ್ಲ ಎಡಿಟ್ ಮಾಡ್ತಿತ್ತು ಅನಿಸಿದ್ದ ಸೊ ಈಸ್ ಆಲ್ಮೋಸ್ಟ್ ಲೈಕ್ ಮೈ ಕೋಡೆರ್ ದೆನ್ ಆಮೇಲೆ ನಮಗೆ ನಮ್ಮ ಕಾಲೇಜು ಇಗ್ನೇಶ್ವರ್ ಅವ್ರದ್ದು ಐನೂರನೇ ಹುಟ್ಟುಹಬ್ಬದ ಬಗ್ಗೆ ಒಂದು ಸಣ್ಣ ಫ್ಯೂಚನೆ ಮಾಡೋ ಅವಕಾಶ ಸಿಕ್ಕಿತ್ತು ಸೊ ನಾನು ಕರೆದು ಹೇಳಿದೆ ನನಗೆ ಹೆಲ್ಪ್ ಮಾಡಬೇಕು ಅಂತ ಒಂದು ಇಪ್ಪತ್ತು ನಿಮಿಷದ ಒಂದು ಸಣ್ಣ ಕಥೆ ಬರೆದೆ ನಾನು ಅದರಲ್ಲಿ ನಾಯಕ ನಟನಾಗಿ ಅಭಿನಯ ಅಭಿನಯಿಸಿದ್ದು ಎಕ್ಸಲ್ಯೂಷನ್ ಆ ಚಿತ್ರದಲ್ಲಿ ಪ್ರತಿಯೊಬ್ಬರು ಕ್ಯಾಮ್ರಾಮ್ಯಾನ್ ಆಗಲಿ ಡೈರೆಕ್ಷನ್ ಆಗಲಿ ಆಕ್ಟರ್ಸ್ ಆಗಲಿ ಅಥವಾ ಎಡಿಟಿಂಗ್ ಫಾಲಿ ಇದನ್ನೆಲ್ಲ ಮಾಡಿದವರು ಎಲೋಶಿಯಸ್ ಸ್ಟೂಡೆಂಟ್ಗಳೇ ಇಟ್ಸ್ ಅ ಟೋಟಲ್ ಎಲೋಶಿಯಸ್ ಮೂವಿ ಝೀರೋ ಬಜೆಟ್ ಯಾರಿಗೂ ನಾವೇನು ಪೇ ಮಾಡಿಲ್ಲ ನಾವೇ ಮಾಡಿದ್ದು ಅದನ್ನು ನೋಡಿದೆ ನಮ್ಮ ಪ್ರಿನ್ಸಿಪಲ್ ಹೇಳ್ತಿದ್ರು ನೀವೊಂದು ದೊಡ್ಡ ಚಿತ್ರ ಮಾಡಬೇಕು ಅಂತ ಅದೇ ದೇವರ ದಯದಿಂದ ನನ್ನ ಶಿಷ್ಯ ಮಿಸ್ಟರ್ ಮ್ಯಾಂಗ್ಲೂರ್ ಆದ ಎರಡು ಸಾವಿರದ ಟೂ ತೌಸಂಡ್ ಹದಿನೆಂಟರಲ್ಲಿ ಮೊನ್ನೆ ಮಿಸ್ಟರ್ ಕರ್ನಾಟಕ ಕೂಡ ಆದ ಸೊ ಆ ಸಮಯದಲ್ಲಿ ಅವನಿಗೆ ಕನ್ನಡ ಧಾರಾವಾಹಿ ಚಿತ್ರಗಳ ಆಹ್ವಾನ ಬಂತು ಆದರೆ ಅವನು ಇಲ್ಲ ನಾನು ತುಳುನಾಡಿನವನು ಮೊದಲ ಚಿತ್ರ ತುಳುವಲ್ಲೇ ಮಾಡಬೇಕು ಅಂತ ಆಶೆಪಟ್ಟ ನನ್ನಲ್ಲಿ ಬಂದು ಡಿಸ್ಕಸ್ ಮಾಡ್ತಾ ನನಗೆ ನಿಜವಾಗಲೂ ಕಾನ್ಫಿಡೆನ್ಸ್ ಇರಲಿಲ್ಲ ಹಾಗೆ ನಾನು ಪಿಚರ್ ಲೈನ್ ಅವನಲ್ಲ ಸೊ ಬಟ್ ಹಿ ಹ್ಯಾಡ್ ಅ ಗುಡ್ ಕಾನ್ಫಿಡೆನ್ಸ್ ಅವನಿಗೆ ತುಂಬ ಧೈರ್ಯ ಇತ್ತು ಸೊ ನಮ್ಮ ಒಂದು ಒಂದು ಟೀಮ್ ಕತ್ಕೊಂಡ್ವಿ ಆಮೇಲೆ ನಾನು ಕತೆ ಕತೆ ಒಂದು ಆಲ್ರೆಡಿ ಪುಸ್ತಕ ಪೇಪರ್ಗೆ ಬರಬೇಕು ಅಂತ ಬರ್ದಂತ ಕತೆ ಇತ್ತು ಪ್ರಿಂಟ್ ಮಾಡಬೇಕು ಅಂತ ಸೊ ಆ ಕಥೆಯನ್ನು ನಾನು ಮಾಡಿಫೈ ಮಾಡಿ ಚಿತ್ರರಂಗಕ್ಕೆ ಬರ್ದೆ ಕತೆ ಖುಷಿಯಾಯಿತು ಎಲ್ರಿಗೂ ಆಮೇಲೆ ನಾವು ಈ ಕಥೆಯನ್ನೇ ಎಲ್ಲ ರೆಡಿ ಆದ್ಮೇಲೆ ಇದಕ್ಕೊಂದು ಒಳ್ಳೆ ದಕ್ಷ ಡೈರೆಕ್ಟರ್ ಬೇಕು ಅಂತ ಮೊದಲಾಗಿ ಏನು ಗೊತ್ತಿರಲಿಲ್ಲ ಆವಾಗ ನಾವು ವಿನೀತ ಮತ್ತು ಇತರ ಕನ್ನಡ ತುಳು ಚಿತ್ರರಂಗದ ಮಾಧ್ಯಮದವರತ್ರ ಕೇಳಿ ಮಾತಾಡಿ ನಮಗೆ ಕಾರ್ತಿಕ್ ರೈ ಅವರು ಪ್ರೊಡಕ್ಷನ್ ಹೌಸ್ ಆಗಿ ಸಿಕ್ಕಿದ್ರು ಆಮೇಲೆ ಜ ಅವರಿಂದ ನಾವು ಬಹಳಷ್ಟು ವಿಷಯ ಕತ್ಕೊಂಡ್ರಿ ಮತ್ತೆ ಡೈರೆಕ್ಷನ್ ಕೂಡ ಸೊ ನಮಗೆ ಒಂದು ಈ ಚಿತ್ರದ ನಾನು ತೆರೆ ಮೇಲೆ ಬಹಳ ವಿಭಿನ್ನವಾಗಿ ತೋರಿಸಬೇಕಾದ್ರೆ ಒಂದು ಹೊಸ ಡೈರೆಕ್ಟರ್ ಬೇಕು ನಮಗೆ ನನಗೆ ಆಸೆ ಇತ್ತು ಎಲ್ಟನ್ ಮಸ್ನೇ ಪರಿಚಯ ನಮ್ಮ ಸಿದ್ಧಾರ್ಥಿ ಮೊದಲು ಅವರು ನಮ್ಮ ಡಾನ್ಸ್ ಕೋಲಿದ್ರು ಸೊ ಈ ವಾಸ್ ಆಲ್ರೆಡಿ ವರ್ಕಿಂಗ್ ಇನ್ ಬಾಲಿವುಡ್ ಅವ್ರ ಜೊತೆಗೆ ತೇಜಸ್ ಪೂಜಾರಿ ಕೂಡ ಸಾಥ್ ಕೊಟ್ಟರು ಸೊ ಡೈರೆಕ್ಟರ್ ಆಗಿ ಅವರು ಅವರು ಕತೆ ಕೇಳಿದಲ್ಲಿ ಏನೆಲ್ಲ ಆಗಬೇಕು ಅಂತ ಹೇಳಿ ಆಮೇಲೆ ನಾವು ಕೂತ್ಕೊಂಡು ತರಾಂಗಣ ಒಂದೊಂದು ಮಾಡಿ ಅವ ಇಂಥ ಪಾತ್ರಕ್ಕೆ ಇಂಥ ಸೂಕ್ತ ಅಂತ ನೋಡ್ಬಿಟ್ಟು ಆ ಪಾತ್ರಕ್ಕೆ ಮಾಡಿ ಮಾಡಿ ಬಂದದ್ದು ನನಗೊಂದು ಸಣ್ಣ ಪಾತ್ರ ಮಾಡುವಂಥ ಅವಕಾಶ ಅವ್ರು ನನ್ನ ಅಟ ಏನಲ್ಲ ಬಟ್ ಕೊಟ್ಟರು ನಾನು ಮಾಡಿದ್ದೇನೆ ಚೆನ್ನಾಗಿ ಆಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ ಸೊ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ ಅನ್ನುವಂಥ ಅಭಿಪ್ರಾಯ ಈವರೆಗೆ ಪ್ರೀಮಿಯರ್ ನೋಡಿದವ್ರದ್ದು ಸೊ ನೀವು ದಯವಿಟ್ಟು ನಮ್ಮ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕು ನೀವು ಕೂಡ ಬರಬೇಕು ಒಂದು ಒಳ್ಳೆಯ ಚಿತ್ರ ಗೆಲ್ಲಿಸಬೇಕು ಅಂತ ನಾನು ಕೇಳ್ಕೊಡ್ತಾ ಇದ್ದೇನೆ ಇನ್ನೂ ವಿಷಯವನ್ನ ತಮ್ಮ

ಚಾನ್ಸ್ ಕೊರ್ದು ಎಂಗ್ಲೂ ಅಂದೆನ ಫಸ್ಟ್ ಮೂವಿ ಸೊ ಎನ್ ಒಟ್ಟಿಗೆ ಮಸ್ತ್ ಜನಕುಲ್ ಫಸ್ಟ್ ಟೈಮ್ ಆಜಿಗ್ಡೆರ್ ಆಂಡ ಹಿರಿಯ ಕಲಾವಿದರೆಲ್ಲ ಆತೆ ಮುಖ್ಯ ಅಂಚ ಅದು ನಮ್ಮ ತುಳುನಾಡ ಮಾಣಿಕೆ ಅರವಿಂದ್ ಅನ್ನ ಇಡ್ತೆರ್ ನಮ್ಮ ಒಟ್ಟಿಗೆ ಸದಾಶಿವನ ಇದ್ದೆರ್ ರೂಪಕ್ಕ ನಮಿತಕ್ಕ ಅಕಲ್ಲ ಮಾತ ಮಾರ್ಗದರ್ಶನ ನಮ್ಮ ಅಂಚಿನ ಪದ ಕಲಾವಿದರಿಗೆ ತಿಕ್ಕುದೆ ಯಾನ ಆವಡ್ ಎನ್ನ ಕೋಶ್ಟಾರ್ ಆದ್ ದೀಕ್ಷಾ ಅಭಿಷೇಕ್ ಹೀರೋ ಇನ್ ಆಲ್ ಐ ಬೊಕ ಪ್ರಜ್ವಲ್ ಅಂಡ್ ಹರ್ಷಿತಾ ನಮ್ಮ ನಾಲ್ ಜನಲ ಒಂಜಿ ಇಪ್ಪತ್ತನ ಕನೆರೆ ಟ್ರೈ ಮಲ್ ದಿತ್ತ

ಒಂದು ಬಿಲೀಫ್ ಇತ್ತು ನಕ್ಲೆಗ್ ಸೊಪಲ್ಲ ನಮ್ಮ ಕ್ವಶನ್ ಸರ್ ಮೋಹನ್ ಸರ್ ಇಡೀ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇರ್ತದೆ ಸೊ ಯಾನ್ ಪ್ರತಿ ಸತಿ ಪಂದ್ ಈ ಸಿನಿಮಾ ತಂಡ ಕುಟುಂಬ ಅಂತ ಒರಿಯನ ಮೇಲೆ ಮಾತ್ರೆ ಒಟ್ಟು ಸೇರ್ ಮಲ್ತಿತ್ತ ಸೊ ಐದಾದ್ರೆ ಬೇಗ ಈ ಸಿನಿಮಾ ಮುಗಿಯೋರ ಅಂಡ್ ಓಕೆ ಈ ಸಿನಿಮಾದ ಶೂಟಿಂಗ್ ಆಯ್ತು ಮುಕ್ತ ನಮಗೆ ಪೋಸ್ಟ್ ಪ್ರೊಡಕ್ಷನ್ ಇದು ಮ್ಯೂಸಿಕ್ ಇದೆ ನಮ್ಮ ಮ್ಯಾಕ್ಸಿಮ್ ಪೆರೇರ ಬಂದಿರ್ತೇವೆ ನಮ್ಮನೆ ಇರ್ತಾರೆ ಬಟ್ ಇತ್ತ ದುಬೈ ಇರಲಿದೆ ಓಕೆ ಸಾಯಿಶ್ ಭರದ್ವಾಜ್ ಇದಕ್ಕೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಡ್ತೇವೆ ಸೊ ಇಂಚಿಂತ ಪೂರ ಹೈಲಿ ಟ್ಯಾಲೆಂಟೆಡ್ ಅಂಡ್ ಪ್ಯಾಷನೆಟ್ ಮಾತೆಲ್ಲ ಮನಸ್ಸು ಬೀದಿ ಸಿನಿಮಾ ಬೇರೆ ಮಲ್ಲಿ ಇದೆ ಬಟ್ ಒಂದು ಇಂಕ್ಲ ಸುರುತ ಸಿನಿಮಾ ಸೊ ಪ್ರೊಡಕ್ಷನ್ಸ್ ಪ್ರೊಡಕ್ಷನ್ ಸಾಕಿಲ್ಲ ಸೊ ಇಂಕ್ಲಿ ಒಂಜಿ ಹೊಸತನ ಕೊರಡೊಂದು ಭಾರಿ ಆಸೆ ಇರ್ತದೆ ಆಯ್ತು ಒಟ್ಟಿಗೆ ಇಂಕ್ಲಿ ಒಂಜಿ ಭಾರಿ

ರೆಡ್ ಪ್ರೇಮಿಯರ್ ಟೈಮ್ ರೆಡ್ ಸ್ಕ್ರೀನ್ ಪ್ರೇಮಿಯರ್ತದೆ ಜನಕು ಮಸ್ತ್ ಖುಷಿ ಬಾರಿ ಇಷ್ಟ ಜೂನ್ ಈ ಸಿನಿಮಾ ರಿಲೀಸ್ ಬರ್ಕೊಂಡು ಸೊ ಆಲ್ರೆಡಿ ಐತೆ ಅಡ್ವಾನ್ಸ್ ಬುಕ್ಕಿಂಗ್ ಓಪನ್ ಆಗ್ತದೆ ಸೊ ಮಾತಾಧಮ ಮಿತ್ರರಿಗೆಲ್ಲ ಒಂದೇ ರಿಕ್ವೆಸ್ಟ್ ಸಪೋರ್ಟ್ ನಿಖಿಲ್ ನ ಸಪೋರ್ಟ್ ಇತ್ತೆಲ್ ಎಂದಿಲ್ ಫಸ್ಟ್ ಟೈಮ್ ನಮ್ಮ ಫಸ್ಟ್ ಪ್ರೆಸ್ ಮೀಟುಲ್ ಮಸ್ತ್ ಸಹಾಯ ಮಾಡಿದಾರೆ

so please bear with me. Uh, secondly, uh, I want to thank Sumuka Production. Uh, as if uh, I have no contacts in coastal, uh, so I'm from Bollywood. I'm working in Bollywood industry since 25 years. So Ancha Elton na Elton is co-director. So he is from Mangalore and he works for me. Uh, so as, uh, siddharth as Siddhartha has mentioned, so Elton was their contact. So Elton approached me. Uh, he calls me Tejarna with love. So Tejana there is one project as a director. My basic profession is I'm a choreographer in Bollywood. So uh, it's my first experience as a director. So uh, Elton told me that there's a project. Uh, you have to direct the movie. so i was very confident enough because i have an experience of 25 years. i know the camera. i know acting and everything. so wasn't that difficult for me? but uh, yeah, a bit of nervousness because of my first movie as a director. but uh, thank you so much to all my cast that they have supported me so much, especially all the veteran actor actors like uh, arvind sir, सदाशिवमीन रूप वकाळी देन सरस्वती सो ऑल दीज नमिता सॉरी नमिता सो दे ऑल हॅव सपोर्टेड सो मच अँड स्पेशली मोहन सिकॉज इट्स हे स्टोरी सो वॉट एव्हर ही वॉन्टेड वी हॅव ट्राईड टू एक्झिक्यूट इट अँड इट्स इट वॉज अ चॅलेंज बिकॉज the expectation was the movie should come up till Bollywood level. I don't want to compare it because Bollywood and Coastalwood is two different uh, industries, both have the equal genres, both have their uh, energies, different energies. So, uh, but I hope I have uh, come up till the, that level and uh, tried my best especially you all have seen uh, like uh, it's always people who, who are in front of the screen uh, they get the appreciation i want to specially thank my top chantu sir my editor ganesh uh, my uh, ccr team entire uh, ccr team uh, ganesh uh, there was one more ganesh uh, from Bang bangalore jimmy Jib and uh, our, our camera department and prajnesh especially yes. prajnesh is from ccr who helped us uh, promote the movie and our cg department P studios who are from bangalore so i actually want the people who are behind the camera who work a lot to get this thing till that level so i personally want to thank them patson pereira our music director, who has uh, composed three songs of uh, this movie, and uh, Saish Bharadwaj, who has uh, composed two songs, and the BGM is from Saish Bharadwaj, whose uh, company's name is Noise Studio, I guess. Yeah, and uh, everyone who are behind the camera, who work a lot to get the movie thing ahead, uh, and uh, I hope our thing has come up very well. Uh, I think you guys are the best judge because we we are the parents. Namak namma jo kul mata purle ne purla hai nam and I am saying kul panande upko inka la movie maste ekda hai din din nikul bhot thule and I inka lega upan rahe I want you guys to go and judge a movie. If uh, is there any uh, criticism, please tell us. That we are very acceptable and we want to correct it because we want to move on forward and get our coastal wood to the next level. Thank you so much.